ಪನ್ನಲು ನಮಗೇನು ಕಣ್ಣ ಮುಚ್ಚಾಲೆ ಆಡ್ತಿದೆ.
ಹೌದು. ನಿಮ್ಗೆ ಆ ಕಡೆ ಹೋಗಿ ಫುಲ್ ಕ್ಲಿಯರ್ ಆಗಿ ಕಾಣುತ್ತೆ.
ತಗೊಂಬಂದೆ, ಇದ್ರಲ್ಲಿ ತಗೊಂಡೆ.
ಹೋಗ್ಬಂದ್ರಾ? ಹಾ, ಹೌದೌದು, ಅದಕ್ಕೆ ನೋಡ್ತಾ ಇದ್ದೀವಿ.
ಅದೇ ವಾಟರ್ ಪ್ರೂಫ್ ಇದೆಯಾ ಅದು?
ಗಾಳಿ ಜಾಸ್ತಿ ಇದೆ, ಅದೇ ಪ್ರಾಬ್ಲಮ್ಮು.
ಹಾ.
ಗಾಳಿ ಇರ್ಲಿಲ್ಲ, ಗಾಳಿ ಈಗ ಒಂದು.
ಈಗ ಹೊಸದಾಗಿ ಇಲ್ಲೆಲ್ಲ ಫಾಲ್ಸ್ಗಳು ಶುರುವಾಗಿದೆ.
ಕಾಲ್ ಕಿತ್ ಬಂದ್ವಿ, ಮಳಿ ಹೋತ.
ಬರೀ ಫೋಟೋ ಪ್ರಿಂಟ್ ಬೇಕಾದ್ರೆ ಪ್ರಿಂಟು ಪ್ರಿಂಟು, ಸಾಫ್ಟ್ ಇಲ್ಲ, ಬರೀ ಪ್ರಿಂಟು, ಸಾಫ್ಟ್ ಸಾಫ್ಟ್.
ಅವ್ರು ಒಂದೊಂದ್ಸಲ ಫೋಟೋ ನೋಡಿದ್ರು. ಆಮೇಲೆ
ಕಡೆ ಏನಿಲ್ಲ.
ಸುಮ್ಮನೆ ಅಲ್ಲಿಂದ ಏನು ಕಾಣುತ್ತೆ? ಸುಮ್ಮನೆ ಅದಕ್ಕಿಂತ ಇಲ್ಲಿಗೆ ಕಾಣೋದು, ಮೇಲೆ ಹೋದ್ರೆ ಕಾಣಲ್ಲ.
ಅಲ್ಲಿ ಅಲ್ಲಿ ಏನು ಕಾಣಲ್ಲ ಬಿಡ್ರಿ, ಅಲ್ಲಿ
ಅಲ್ಲಿ ಸುಮ್ಮನೆ ಅವರು ದುಡ್ಡುಗೋಸ್ಕರ ಕರ್ಕೊಂಡೋಗ್ತೀವಿ ಹಂಗೆ ಹಿಂಗೆ ಅಂತಾರೆ.
ಹೆವಿ ಮಳೆ ನೋಡಿ ಜೋಗ್ ಫಾಲ್ಸಲ್ಲಿ. ವೀಕೆಂಡ್ ಪ್ರವಾಸದಲ್ಲಿ ಇವೆಲ್ಲ ಸಾಮಾನ್ಯ ನೋಡಿ. ತುಂಬ ಒಂದು 2 ಅವರ್ಸ್ 3 ಅವರ್ಸ್ ಟೈಮ್ ಇದ್ರೆ ಮಾತ್ರ ನೀವು ಇಲ್ಲಿ ಜೋಗ್ ಫಾಲ್ಸ್ಗೆ ಬರ್ಬೋದು. ಇಲ್ಲ ಅಂದರೆ ಈ ಥರ ಮಳೆಯಲ್ಲಿ ಸಿಕ್ಕಾಕೊಂಡ್ಬಿಡ್ತೀರ ನೋಡಿ. ಇಲ್ಲಿ ಯಾವುದು ಕಾಣ್ತಾ ಇಲ್ಲ. ಆದರೆ ಒಂದು ನೆನಪಿರಲಿ, ಈ ಥರದ ಈ ಕಡೆ ಇದೆಯಲ್ಲ ಈ ಕವಲುಗಳು ಯಾವತ್ತೂ ಕಾಣಲ್ಲ ನಿಮಗೆ. ಈ ಥರ ನೀರು ಜಾಸ್ತಿ ಬಂದಾಗ ಮಾತ್ರ ಇವು ಅಂದರೆ ಕವಲುಗಳು ಇದ್ದಾವೆ. ಹೆವಿ ಮಳೆ, ಇದು ಒಂಥರ ಚೆನ್ನಾಗಿರುತ್ತೆ. ಆದರೆ ನೀವು ತಕ್ಷಣಕ್ಕೆ ಜೋಗ್ ಫಾಲ್ಸ್ ಬರೋರು ಒಂದೇ ಸರಿಗೆ ಇಲ್ಲೇ ಬಂದುಬಿಟ್ಟು ಒಂದು ಅರ್ಧ ಗಂಟೆಗೆ ಹೋಗ್ಬಿಡೋಣ, ಇವೆಲ್ಲ ಆಗಲ್ಲ. ನೋಡಿ ಅಲ್ಲಿ ಹೆವಿ ಭಾಗದಲ್ಲಿ ನೋಡಿ ಫಸ್ಟು ಫಾಗು ಹೆಂಗೆ ಹೋಗ್ತಾ ಇದೆ ನೋಡಿ. ಈಗ ಕಾಣ್ತಾ ಮಳೆ ಹೊಡೆತ.
ಬೇಕಾಗತ್ತೆ.
ಹೌದೌದು, ಶನಿವಾರ ಭಾನುವಾರ ಬಿಟ್ಟು ಬಾಕಿ ಟೈಮ್ ಬಂದ್ರೆ ಒಳ್ಳೆ ನೆಮ್ಮದಿಯಿಂದ ನೋಡ್ಕೊಂಡು ಹೋಗ್ಬೋದು.
ಹೌದೌದು.
ಜನ ಕಮ್ಮಿ ಇರ್ತಾರೆ.
ಬಟ್ ಈಗ ಜನ ಬರ್ತಿದಾರೆ ಅಲ್ಲ,
ಹಾ, ಈಗ ಮಧ್ಯಾಹ್ನ ಜನ 2 ಗಂಟೆ 3 ಗಂಟೆ ಮೇಲೆ 4-5 ಗಂಟೆ ಗಂಟೆ ಜನ ಆಗ್ತಾರೆ.
ಅದೇನ್ ಮೇಲೆ ಜನ ಹೋಗ್ತಾರೆ. ಹೌದೌದೌದು. ಅದೇ ಸ್ವಲ್ಪ ಟೈಮ್ ಮಾಡ್ಕೊ ಬರ್ಬೇಕು, ಅರ್ಜೆಂಟ್ ಅರ್ಜೆಂಟ್ ಆಗಲ್ಲ.
ಹೌದು, ಅರ್ಜೆಂಟ್ ಅಲ್ಲೆಲ್ಲ ಫಾಲ್ಸ್ ಬಂದು ನೋಡ್ಕೊ ಹೋಗ್ತೀನಿ.
ಬಟ್ ಈ ಮಾವಿನ ಗುಂಡಿ, ಇದು ಮಾವಿನ ಗುಂಡಿ ಅಲ್ವಾ, ಇದು ಮಳೆ ಬಂದಾಗ ಮಾತ್ರ ಇದು ಇರುತ್ತೆ.
ಹಾ, ಹೌದೌದು, ಅಷ್ಟೇ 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 ಬರೋದು. ಬಾಕಿ ಟೈಮಲ್ಲಿ ಇರುತ್ತೆ, ಜನವರಿ ಫೆಬ್ರವರಿ ತನಕನೂ ಇರುತ್ತೆ.
ಹಾ, ಬಟ್ ಅಮೋಘವಾಗಿದೆ ಅಲ್ಲ ಈ ಮಳೆಗೆ, ಭಾರಿ ಅಮೋಘವಾಗಿದೆ.
ನೀರು ಜಾಸ್ತಿ ಇದೆ ಆಕ್ಚುಲಿ.
ನೀರು ಜಾಸ್ತಿ ಇದೆ
ಮಳೆನ ಹೊಡಿತು ಅಂದ್ರೆ Jog falls ಇದೇ ನೀರು ಜಾಸ್ತಿ ಕಾಣೋದು,
ಅಲ್ವಾ, ಎಷ್ಟು ಚೆನ್ನಾಗಿ ಕಾಣ್ತಿದೆ ನೋಡಿ.
ಡಿಫ್ರೆಂಟಾಗಿ ಕಾಣುತ್ತಿದೆ. ಫಾಲ್ಸ್ ಅಲ್ಲಿ ಈ ಥರ ಫಾಲ್ಸ್ ಇದೆ ಅಂತ ಎಲ್ಲ ಗೊತ್ತಾಗಲ್ಲ.
ಗೊತ್ತಾಗಲ್ಲ ಗೊತ್ತಾಗಲ್ಲ. ಅದು ಇದು ಇಷ್ಟು ಸ್ಟ್ರೆಚ್ಚೇ ಫಾಲ್ಸ್ ಆಗ್ಬಿಟ್ಟಿದೆ ಅಲ್ಲ.
ಹೌದು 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 ಹೌದು.
ಸರ್ ನಿಮ್ಮ ಹೆಸರು?
ನಾಗರಾಜ್ ಅಂತ.
ಸರ್ ನಾಗರಾಜ್ ಅಂತ ಹೇಳಿ ಪಾಪ ಸಿಕ್ಕಿದ್ದು. ರಿಪೋರ್ಟರ್ಗಳಿಗೆಲ್ಲ ಅವರೇ ಕೊಡ್ತಾರೆ ವಿಡಿಯೋಗಳನ್ನ. ಓಕೆ, ಹೀಗಿದೆ Jog falls.